ಏನ್ ಹೇಳಿ?
ಸರ್, ತೇಜಸ್ವಿನಿ ರಮೇಶ್ ಅವರು ದೆಹಲಿನಲ್ಲಿ ಪಕ್ಷ ಸೇರ್ಪಡೆ ಆಗಿದ್ದಾರೆ. ತಮ್ಗೆ
ಅವರು ಸ್ಪೋಕ್ಸ್ ಮ್ಯಾನ್ ಇದ್ರು, ಸಿಟ್ಟಿಂಗ್ MLC ಇದ್ರು. ಸೊ AICC ಅಧ್ಯಕ್ಷರನ್ನ ಬಹಳ ಹಿಂದೆನೆ ಭೇಟಿ ಮಾಡಿದ್ರು. ಅವರು ನಮ್ಗೆ ಕೇಳಿದ್ರು, ನಾವು ಯಾರು ಬಂದು ನಾವು ಸೇರ್ಸ್ಕೊಳ್ಳೋಣ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ಅವ್ರ ಅನುಮತಿ ಕೊಟ್ಟಿದ್ದೇವೆ. ಅವ್ರು ಹೋಗಿ ಸ್ಪೋಕ್ಸ್ ಮ್ಯಾನ್ ಎಲ್ಲ ಸೇರಿ ಸೇರ್ಸ್ಕೊಂಡು.
ಸರ್, ಮಂಡ್ಯದಲ್ಲಿ ರಮೇಶ್ ಬಂಡಿ ಸಿದ್ದೇಗೌಡರು ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಈ ತರದ್ದು ಸರಿನಾ ವೈಯಕ್ತಿಕವಾಗಿ?
ನೋಡಪ್ಪ, ಅವರೆಲ್ಲ ಒಂದೇ ಗರಡಿಲ್ ಬೆಳೆದವರು. ಅವ್ರ ಪಟ್ಟು ಇವ್ರಿಗೆ ಗೊತ್ತಿರ್ತದೆ, ಇವ್ರ ಪಟ್ಟು ಅವ್ರಿಗೆ ಗೊತ್ತಿರ್ತದೆ. ಅರ್ಥ ಆಯ್ತಾ? ಸೊ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಮಾತಾಡೋದು ಸರಿನಾ ಅನ್ನೋದು, ಆರೋಗ್ಯದ ಬಗ್ಗೆ ಅವರ.
ಹೇಳಿ, ಇದು ಎಲೆಕ್ಷನ್ ಟೈಮಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರವ್ರ ಅನುಕೂಲಕ್ಕೆ ಮಾತಾಡ್ತಾರೆ. ಬೇರೆಯವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅದನ್ನೆಲ್ಲ ಮಾತಾಡಿರ್ಬೋದಾ? ಏನ್ ಹೇಳಿ?
ಸರ್, ತೇಜಸ್ವಿನಿ ರಮೇಶ್ ಅವರು ದೆಹಲಿನಲ್ಲಿ ಪಕ್ಷ ಸೇರ್ಪಡೆ ಆಗಿದ್ದಾರೆ. ತಮ್ಗೆ
ಅವರು ಸ್ಪೋಕ್ಸ್ ಮ್ಯಾನ್ ಇದ್ರು, ಸಿಟ್ಟಿಂಗ್ MLC ಇದ್ರು. ಸೊ AICC ಅಧ್ಯಕ್ಷರನ್ನ ಬಹಳ ಹಿಂದೆನೆ ಭೇಟಿ ಮಾಡಿದ್ರು. ಅವರು ನಮ್ಗೆ ಕೇಳಿದ್ರು, ನಾವು ಯಾರು ಬಂದು ನಾವು ಸೇರ್ಸ್ಕೊಳ್ಳೋಣ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ಅವ್ರ ಅನುಮತಿ ಕೊಟ್ಟಿದ್ದೇವೆ. ಅವ್ರು ಹೋಗಿ ಸ್ಪೋಕ್ಸ್ ಮ್ಯಾನ್ ಎಲ್ಲ ಸೇರಿ ಸೇರ್ಸ್ಕೊಂಡು.
ಸರ್, ಮಂಡ್ಯದಲ್ಲಿ ರಮೇಶ್ ಬಂಡಿ ಸಿದ್ದೇಗೌಡರು ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಈ ತರದ್ದು ಸರಿನಾ ವೈಯಕ್ತಿಕವಾಗಿ?
ನೋಡಪ್ಪ, ಅವರೆಲ್ಲ ಒಂದೇ ಗರಡಿಲ್ ಬೆಳೆದವರು. ಅವ್ರ ಪಟ್ಟು ಇವ್ರಿಗೆ ಗೊತ್ತಿರ್ತದೆ, ಇವ್ರ ಪಟ್ಟು ಅವ್ರಿಗೆ ಗೊತ್ತಿರ್ತದೆ. ಅರ್ಥ ಆಯ್ತಾ? ಸೊ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಮಾತಾಡೋದು ಸರಿನಾ ಅನ್ನೋದು, ಆರೋಗ್ಯದ ಬಗ್ಗೆ ಅವರ.
ಹೇಳಿ, ಇದು ಎಲೆಕ್ಷನ್ ಟೈಮಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರವ್ರ ಅನುಕೂಲಕ್ಕೆ ಮಾತಾಡ್ತಾರೆ. ಬೇರೆಯವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅದನ್ನೆಲ್ಲ ಮಾತಾಡಿರ್ಬೋದಾ?